ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Peace ride, sorry sorry, Peace Ride ಅಲ್ಲ, Vinay karunadu YouTube ಚಾನಲ್ಗೆ ಸ್ವಾಗತ. ಸೊ ನಿಮಗೆಲ್ಲ ಗೊತ್ತು, ಇದರಲ್ಲಿ ನನ್ನ ಹಳೆ ಸಬ್ಸ್ಕ್ರೈಬರ್ಸು ಅಥವಾ ನನ್ನ ಪರ್ಮನೆಂಟಾಗಿ ನೋಡೋ, ನನಗೆ ಗೊತ್ತಿರೋ ಅಂಥ ವೀಕ್ಷಕರೇ ನೋಡೋದು, ನನ್ನ ಸ್ನೇಹಿತರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಏನಪ್ಪ ಅಂದರೆ, ನಾನು ಪೀಸ್ ರೈಡರ್ VK ಅಂತ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ. ಸರಿಸುಮಾರು ಒಂದು 3.5 ವರ್ಷ ಆಗಿರ್ಬೋದು ನಾನು ಶುರು ಮಾಡಿ. ಈಗ ಲಾಸ್ಟ್ ಒಂದು 2 ಡೇಸ್ ಬ್ಯಾಕು 1000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದೆ. ನೀವು ಅನ್ಕೊಬೋದು, ಏನು 1000 ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ವಿಡಿಯೋ ಮಾಡ್ತಾ ಇದ್ದಾನ ಅಂತ. ಇಲ್ಲ, 1000 ಸಬ್ಸ್ಕ್ರೈಬರ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹೌದು, ಈಗ ಯೂಟ್ಯೂಬಲ್ಲಿ ವಿಡಿಯೋ ನೋಡೋರ್ಗನ್ಸುತ್ತೆ ಯೂಟ್ಯೂಬ್ ಅನ್ನೋದು ತುಂಬ ಈಸಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಥವಾ ವ್ಯೂಸ್ ಮಾಡ್ಕೊಳ್ಳೋದು, ದುಡ್ಡು ಮಾಡೋದು ತುಂಬ ಈಸಿ ಇರ್ಬೋದು, ಅದಕ್ಕೋಸ್ಕರ ತುಂಬ ಜನ ಯೂಟ್ಯೂಬ್ ಮಾಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಆಗ್ತಾ ಇದ್ದಾರೆ ಅಂತ. ಇಲ್ಲ, ಅಷ್ಟು ಈಸಿ ಇಲ್ಲ ಯೂಟ್ಯೂಬ್ ಅಂದರೆ. ತುಂಬ ಜನ ತುಂಬ ಕಷ್ಟಪಟ್ಟೇನೆ ಈ 1 ಲಕ್ಷ, 2 ಲಕ್ಷ, 3 ಲಕ್ಷ ಸಬ್ಸ್ಕ್ರೈಬರ್ಸ್ನ ತೊಗೊಂಡಿರೋದು, ಮತ್ತು ಒಳ್ಳೊಳ್ಳೆ ವ್ಯೂವರ್ಸ್ನ ತೊಗೊಂಡಿರೋದು. ಹಾಕಿದ ವಿಡಿಯೋ ಎಲ್ರದೂ ಎಷ್ಟೋ ಜನ ನೀವು ನೋಡಿ ಅಬ್ಸರ್ವ್ ಮಾಡಿ, 2 ಲಕ್ಷ 3 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಆದರೆ ವ್ಯೂಸು 1000, 2000, 3000, 5000, 10,000ದಲ್ಲೇ ಮುಳುಗೋಗುತ್ತೆ. ನಿಮಗೆ ಗೊತ್ತಾ, ಏನಾದರೂ ಮಾಹಿತಿ ಇದೆಯಾ, ಎಷ್ಟು ಸಾವಿರ ವ್ಯೂಸ್ಗೆ ಎಷ್ಟು ಸಾವಿರ ರೂಪಾಯಿಗಳು ಬರ್ಬೋದು, ಎಷ್ಟು ಲಕ್ಷ ರೂಪಾಯಿ ಬರ್ಬೋದು ಅಂತ? ಅಥವಾ ನಾನು 4 ವರ್ಷದಿಂದ ಎಷ್ಟು ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಫೇಸ್ಬುಕ್, ಯೂಟ್ಯೂಬ್ ಅಥವಾ ಏನೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಹಾಕಿದ್ರೆ ತುಂಬ ಜನ ಕೇಳ್ತಾರೆ, ನೀನು ಫೇಸ್ಬುಕ್ಕಲ್ಲಿ ವೀಡಿಯೋ ಹಾಕ್ತಿಯಲ್ಲ ಅಥವಾ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಿಯಲ್ಲ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ತಿಯಲ್ಲ, ಎಷ್ಟು ಬರುತ್ತೆ ದುಡ್ಡು ಅಂತ. ಅವ್ರಿಗೆಲ್ಲ ಹೇಳೋಣ ಅಂತ ನಾನು ಎಷ್ಟು ದುಡ್ಡು ಮಾಡಿದ್ದೀನಿ ಅಂತ. ಹಾಗೆ ಇದು ನಾನು ಎರಡನೇ ಸರಿ ತೊಗೊಂಡಿರುವಂಥ ಗೋಪ್ರೋ ಇದು. ಇದಕ್ಕೆ ಮುಂಚೆ ಒಂದು ಗೋಪ್ರೋ ಹೀರೋ 8 ಅಂತ ತೊಗೊಂಡಿದ್ದೆ. ಏನೋ ಫುಲ್ಲು ಜೋಶಲ್ಲಿ ವೀಡಿಯೋಗಳು ಮಾಡ್ಬಿಡ್ತೀನಿ, ಯೂಟ್ಯೂಬರ್ ಆಗ್ಬಿಡ್ತೀನಿ, ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀನಿ ಅನ್ನೋ ರೀಸನ್ಗೆ ತೊಗೊಂಡೆ. ಆಮೇಲೆ ಅಂದರೆ ನನಗೆ ಸ್ಟಾರ್ಟಿಂಗಲ್ಲಿ ಹಂಗಿತ್ತು ದುಡ್ಡು ಮಾಡ್ಬೋದು ಅಂತ. ಆಮೇಲೆ ರಿಯಲೈಸ್ ಆಯಿತು ಯೂಟ್ಯೂಬಿಂದ ದುಡ್ಡು ಮಾಡೋದು ಅಷ್ಟು ಈಸಿ ಅಲ್ಲ ಅಂತ. ಆಮೇಲೆ ನನ್ನ ಪ್ಯಾಷನ್ಗೆ ಅಂತ ಶುರು ಮಾಡ್ಕೊಂಡು ಹೋದೆ. ಆಮೇಲೆ ಪ್ಯಾಷನ್ ಒಂದೇ ಥರ ಯಾವಾಗೂ ಉಳಿಯಲ್ಲ. ಮತ್ತು ಅಡುಗೆ ಚಾನಲ್ ಶುರು ಮಾಡಿದೆ. ಅದರಲ್ಲೂ ಅಷ್ಟೇ ಒಂದು ತಿಂಗಳು ಕಂಟಿನ್ಯೂ ವೀಡಿಯೋ ಹಾಕಿದೆ, ಒಳ್ಳೆ ವ್ಯೂಸ್ ಬಂತು. ನನಗೆ ಒನ್ ವೀಕಲ್ಲಿ, ಒನ್ ಮಂತಲ್ಲೇ 1000 ಸಬ್ಸ್ಕ್ರೈಬರ್ಸ್ ಆಗೋದ್ರು. ಈಗ ಒಂದು 5000 ಸಬ್ಸ್ಕ್ರೈಬರ್ಸ್ ಸಹ ಇದ್ದಾರೆ ಅದರಲ್ಲೂ ಸಹ ವೀಡಿಯೋ ಆಗ್ತಾಯಿಲ್ಲ. ಈಗ ವ್ಲಾಗ್ ಚಾನಲ್ಲು Vinay karunadu ಅಂತ ಚೇಂಜ್ ಮಾಡಿದೆ ನಾನು. ಏನಕ್ಕೆ ಪೀಸ್ ರೈಡರು ರೈಡೇ ಮಾಡ್ತಾ ಇಲ್ಲ, ವೀಡಿಯೋ ಪೀಸ್ ರೈಡರ್ ಅಂತ ಹಾಕಿದ್ದೀನಿ ಅಂದ್ಕೊಂಡು ನನ್ನ ಹೆಸರಲ್ಲೇ ಇರಲಿ ಅಂದ್ಬಿಟ್ಟು 3 ಪ್ಲಾಟ್ಫಾರ್ಮು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಎಲ್ಲ ಕಡೆನೂ Vinay karunadu ಅಂತಲೇ ಇಟ್ಕೊಂಡೆ. ಸೊ Vinay ಕರುನಾಡುದ್ರಲ್ಲೂ ಯಾವುದೇ ರೀತಿಯ ವ್ಲಾಗ್ ಅಷ್ಟೊಂದು ಹಾಕಿಲ್ಲ. ಒನ್ ಟೈಮಲ್ಲಿ 30 ವೀಡಿಯೋ ಹಾಕಿದೆ, ನೋಡೇ ಬಿಡೋಣ ಮತ್ತೆ ಏನಾದರೂ ಒಂದು ಚೇಂಜಸ್ ಆಗುತ್ತಾ ಅಂತ. ಏನೂ ಆಗಿಲ್ಲ. ಒಂದು ಅರ್ಥ ಮಾಡ್ಕೊಬೇಕಾಗಿರೋದು ಏನಂದರೆ, ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬಾ ಕನ್ಸಿಸ್ಟೆನ್ಸಿ ಇರಬೇಕು. ಅಂದರೆ ನಾವು ಒಳ್ಳೆ ಪ್ರಾಡಕ್ಟು, ಒಳ್ಳೆ ರೀತಿಯ ಕಂಟೆಂಟ್ ಕೊಡಬೇಕು, ಆ ಕಂಟೆಂಟ್ ಜನರಿಗೆ ಇಷ್ಟ ಆಗಬೇಕು. ಆಗ ನಿಮಗೆ ಪರ್ಮನೆಂಟ್ ಕಸ್ಟಮರ್ಸ್ ಅಂದರೆ ವ್ಯೂವರ್ಸ್ ಬರ್ತಾರೆ. ಅವ್ರು ವ್ಯೂ ಮಾಡಿದ್ರೇ ನಿಮಗೆ ದುಡ್ಡು ಬರೋದು, ಇನ್ನು ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾದಿಂದ. ವ್ಯೂ ಮಾಡಿದ್ರೆ ನೀವು ಬೇರೆ ವೀಡಿಯೋ ಹಾಕೊಂಡು ಹೋದರೆ ಯಾವುದೇ ರೀತಿಯ ದುಡ್ಡು ಬರಲ್ಲ. ಹಂಗಂತ 1000, 2000, 5000, 10,000 ವ್ಯೂಸ್ ಆದರೂ ಕೂಡ ದುಡ್ಡು ಬರಲ್ಲ. ಏನೋ ನಿಮಗೆ ಪ್ರಮೋಷನ್ಸ್ಗೆ ಅಥವಾ ಏನೋ ಒಂದು ಅವರು ಇವರು ಕರೆದು ಪ್ರಮೋಷನ್ಸ್ ಮಾಡೋದಕ್ಕೆ 1,000 2,000 ಕೊಡ್ತಾರೇನೋ ಕೊಡೋರಿಗೆ. ನನಗೆ ಯಾವುದೇ ರೀತಿ ಅದೇ ರೀತಿ ಆಗಿಲ್ಲ. ಸೊ ಮಿನಿಮಮ್ ಅಂದ್ರೂ ಒಂದೊಂದು ವೀಡಿಯೋ 1 ಲಕ್ಷ ವ್ಯೂಸ್ ಆದರೂ ತೊಗೊಬೇಕು ಈ ಯೂಟ್ಯೂಬಲ್ಲಿ. ಆಗ ಹೌದಪ್ಪ ಒಂದು 10 ವೀಡಿಯೋ ಹಾಕಿದ್ದೀನಿ, 1 ಮಿಲಿಯನ್ನು 2 ಮಿಲಿಯನ್ ಆಗಿದೆ, ಆಗ ಒಂದು ಸ್ವಲ್ಪ ದುಡ್ಡು, ಸ್ವಲ್ಪ ಅಂದರೆ ಒಂದು 30,000 40,000 50,000 ದುಡ್ಡು ಬರ್ತಾ ಇದೆ ಅನ್ಕೊಬೋದು. ಈ 10,000 20,000 30,000 ವ್ಯೂಸ್ ತೊಗೊಂಡ್ರೆ ನನಗನ್ಸೋ ಪ್ರಕಾರ ಒಂದು 10,000 ದುಡ್ಡು ಬಂದರೂ ಕೂಡ ಜಾಸ್ತಿನೇ, ಅದಕ್ಕಿಂತ ಜಾಸ್ತಿ ಬರಲ್ಲ ಅಂದ್ಕೊಂಡಿದ್ದೀನಿ. ಯಾರಿಗಾನ ಬರ್ತಾ ಇದ್ರೆ ಹೌದಪ್ಪ ನಾನು 5-5 ಸಾವಿರ 10,000 ವ್ಯೂಸ್ ತೊಗೊಂಡೇನೆ ನನಗೆ ಲಕ್ಷಾಂತರ ರೂಪಾಯಿ ಬರ್ತಾ ಇದೆ ಅನ್ನೋರಿದ್ರೆ ಹೇಳಿ. ಅದರಲ್ಲೂ ಎಕ್ಸ್ಪೆಷಲಿ ನಾನು ಮಾತಾಡಬೇಕಾಗಿರೋದು ಕನ್ನಡ ಯೂಟ್ಯೂಬ್ ಕಮ್ಯುನಿಟಿ ಬಗ್ಗೆ. ಅಂದರೆ ಕನ್ನಡಿಗರು ಕಮ್ಮಿ ಅಂದ್ರೂ ಎಷ್ಟು ಕೋಟಿ ಜನ ಇರ್ಬೋದು, ಒಂದು 5 ಕೋಟಿ ಆದ್ರೂ ಇಲ್ವಾ, 7 ಕೋಟಿ ಎಷ್ಟೋ ಅಂತಾರೆ. ಅದ್ರಲ್ಲಿ ಕನ್ನಡ ಮಾತಾಡೋರು ಒಂದು 5 ಕೋಟಿ ಜನ ಆದ್ರೂ ಇಲ್ವಾ, ಇರ್ತಾರೆ ಅಲ್ವಾ? ಇಲ್ಲ ಹೋಗ್ಲಿ 4 ಕೋಟಿ 3 ಕೋಟಿ ಕನ್ನಡನೇ ಮಾತಾಡ್ತೀವಿ, ಕನ್ನಡನೇ ನೋಡ್ತೀವಿ ಅನ್ನೋಂಥವ್ರು. ಅಂಥದ್ರಲ್ಲಿ ನಾವು ಯೂಟ್ಯೂಬರ್ಸ್ ಎಷ್ಟು ಜನ ಇದ್ದಾರೆ ಚೆನ್ನಾಗಿ ಬೆಳೆದಿರೋರು ಅಂತ ಲೆಕ್ಕ ಹಾಕಿದ್ರೆ ತುಂಬಾ ಕಮ್ಮಿ, ಬೆರಳೆಣಿಕೆಯಲ್ಲೇ ಇರೋದು. ನಾನೇನೋ ಫುಲ್ಲು ಫೀಲಿಂಗಲ್ಲಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡ್ರಿ, ಇರೋ ಫ್ಯಾಕ್ಟ್ನ ಹೇಳ್ಬೇಕು ಅನ್ನಿಸ್ತು ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾನೇನು ಯೂಟ್ಯೂಬಲ್ಲಿ ಬೆಳೆದು ದುಡ್ಡು ಮಾಡಿ ಸಾಹುಕಾರ ಆಗೋ ಅವಶ್ಯಕತೆ ಇಲ್ಲ. ಚೆನ್ನಾಗಿದ್ದೀನಿ, ನಾನು ಏನು ಸಂಪಾದನೆ ಮಾಡ್ತಾ ಇದ್ದೀರೋ ಅದ್ರಲ್ಲಿ ಚೆನ್ನಾಗಿದ್ದೀನಿ. ಏನೋ ತಿರುಗಾಡೋದನ್ನ ಒಂದು ಮೆಮೊರಿಯಾಗಿ ಇಟ್ಕೊಬೇಕು ಅನ್ನೋ ಒಂದು ರೀಸನ್ಗೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ಹಾಕ್ಕೊಂಡು ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋಸ್ನ ಹಾಕ್ಕೊಂಡು ಆರಾಮಾಗಿದ್ದೀವಿ. ಯಾರೋ ನಮಗೆ ಪ್ರಮೋಷನ್ ಕರೆದು ಪ್ರಮೋಷನ್ ಕೊಡೋದು ಬೇಕಾಗಿಲ್ಲ. ನನಗೆ ಇಷ್ಟ ಆಗುತ್ತೆ, ಏನಕ್ಕೆ ಅಂದರೆ ಕನ್ನಡದಲ್ಲಿ ತುಂಬ ಜನ ಈ ಗೇಮಿಂಗ್ ಆ್ಯಪ್ಗಳನ್ನೆಲ್ಲ ಏನು ಪ್ರಮೋಷನ್ ಮಾಡ್ತಾ ಇಲ್ಲ ನಮ್ಮ ಕನ್ನಡ ಯೂಟ್ಯೂಬರ್ಸು. ತುಂಬ ಚೆನ್ನಾಗಿ ಒಳ್ಳೆ ಥರ ಏನಾದರೂ ಇದ್ದರೆ ಮಾತ್ರನೇ ಪ್ರಮೋಷನ್ ಮಾಡ್ತಾರೆ. ಹೇಳ್ತಾ ಇದ್ದಿದ್ದು ಏನಂದ್ರೆ ಆಗಲೇ ಎಷ್ಟು ಜನ ಇದ್ದಾರೆ ಅಂತ. ಹೌದು, ನಿಮಗೆ ಮೋಟೋ ವ್ಲಾಗ್ ಅಂತ ಬಂದರೆ ಅಲ್ಲೂ ಕಡಿಮೆನೆ. ಯಾರು ಕೆಲವೊಬ್ರು ಅಂದರೆ ನನಗೆ ಗೊತ್ತಿರೋರು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇನ್ನೂ ತುಂಬ ಜನ ನನ್ನ ಫೇಮಸ್ ಆಗಿ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾವುದೇ ರೀತಿಯ ಬೇಜಾರಿಲ್ಲ. ಈ ವಿಡಿಯೋ ಎಲ್ಲಿ ಗಂಟ ಎಷ್ಟು ಜನಕ್ಕೆ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ನಮ್ಮ DV ಅವರು ಮತ್ತು ಟಿಪಿಕಲ್ ಕನ್ನಡಿಗರು, ಟ್ರಿಪಲ್ ರಶ್ಶು, DC days, ನಮ್ಮ ಗೋಲ್ಡನ್ ಥ್ರಾಟಲ್ಲು, ಸಂತೋಷ್ ಗೌಡ್ರು, ಕಿತ್ತಾಡಿ ಕಿರಣು, ಇನ್ಯಾರಿದ್ದಾರೆ ಮೋಟೋ ಬ್ಲಾಗರ್ಸ್ ಅಂತ ತುಂಬ ಜನ ಇದ್ದಾರೆ. ಇನ್ನೂ KGK vlogs ಇದ್ದಾರೆ, ತುಂಬ ಜನ ಇದ್ದಾರೆ. MS vlogs, ಇವ್ರನ್ನೆಲ್ಲ ನಾನು ಪರ್ಮನೆಂಟಾಗಿ ನೋಡ್ಕೊಂಡು ಬಂದಿದ್ದೀನಿ. ಏನೇ ಒಂದು ವೀಡಿಯೋಗಳು ಹಾಕಿದ್ರು ಏನೇ ಹಾಕಿದ್ರು. ಆದರೆ ಅವ್ರಿಗೂ ಕೂಡ ಅಷ್ಟೊಂದು ವ್ಯೂಸ್ ಬರ್ತಾಯಿಲ್ಲ. ಅದೇ ಯಾವುದೇ ಒಂದು ವೈರಲ್ ಕಂಟೆಂಟ್ ಹಾಕಿದ್ರು ಅಂದರೆ ಟಕ್ ಅಂತ ಓಡ್ಬಿಡುತ್ತೆ. ಅದೇ ಅವರೊಂದು ಯಾವುದೋ ಒಂದು ಜಾಗಕ್ಕೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ನೋಡ್ರಿ ಅಂದರೆ ಅಷ್ಟೊಂದು ವ್ಯೂಸ್ ಬರಲ್ಲ.
ಮತ್ತು ಈ ಕಷ್ಟಪಟ್ಕೊಂಡು ಲಡಾಖ್ ಹೋಗಿರ್ತಾರೆ, ನಾರ್ತ್ ಈಸ್ಟ್ ಹೋಗಿರ್ತಾರೆ. ಅದು ಕೂಡ ನೋಡಿದ್ರೆ 5,000 10,000 ವ್ಯೂಸಲ್ಲೇ ನಿಂತೋಗ್ಬಿಡುತ್ತೆ. ಅಯ್ಯೋ, ನಾನು ಮುಖ್ಯವಾಗಿ ಮೋಟೋ ವ್ಲಾಗರ್ ಅಂತ ಹೇಳಿದಾಗ ನಮ್ಮ ಗೌತಮ್ ನಾಯ್ಡು ಮಿಸ್ ಮಾಡ್ಬಿಟ್ಟೆ. ಅವರಿಂದನೇ ನಾನು ಮೋಟೋ ವ್ಲಾಗ್ ಅನ್ನೋದನ್ನು ಜಾಸ್ತಿ ನೋಡೋದಕ್ಕೆ ಶುರು ಮಾಡಿದ್ದು ಕನ್ನಡದಲ್ಲಿ. ಮತ್ತು ಶ್ರೀಹರಿ, ಡ್ಯೂಕ್ ಗಿರಿ ಇವರೆಲ್ಲರೂ ಒಂದು ಗ್ಯಾಂಗ್ ಆಗಿದ್ರು ಒನ್ಸ್ ಅಪಾನ್ ಎ ಟೈಮು. ಸಖತ್ತಾಗಿ ಮಾಡ್ತಾಯಿದ್ರು ಎಲ್ಲ ವೀಡಿಯೋಗಳು, ಇವಾಗೂ ಚೆನ್ನಾಗಿ ಮಾಡ್ತಾರೆ. ಬಟ್ ವ್ಯೂಸ್ ಇದೆಯಾ ಅಂತ ಅವ್ರನ್ನೇ ನೀವು ಕಮೆಂಟ್ ಮಾಡ್ಬಿಟ್ಟು ಮೆಸೇಜ್ ಮಾಡ್ಬಿಟ್ಟು ಬೇಕಾದ್ರೆ ಕೇಳಿ ಅವ್ರಿಗೆ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾ ಇದಾರೆ ಅಂತ. ತುಂಬಾ ಕಮ್ಮಿ ಮಾಡ್ತಾ ಇರ್ತಾರೆ. ಯಾಕಂದರೆ ಇವಾಗ ಬರ್ತಾರೋ ವ್ಯೂಸಲ್ಲಿ ಅಷ್ಟು ದುಡ್ಡು ಬರ್ತಾ ಇರಲ್ಲ. ಅವರು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗ್ತಾರಲ್ಲ, ಅದು ಕೂಡ ಬರಲ್ಲ. ಎಷ್ಟೋ ಸರಿ ಸ್ಪಾನ್ಸರ್ ಗಿನ್ಸರ್ ಕೊಟ್ಬಿಟ್ಟು ಪೆಟ್ರೋಲ್ ಹಾಕ್ಸಿದ್ರೆ ಅವ್ರಿಗೆ ಒಳ್ಳೇದು, ಆರಾಮಾಗಿ ತಿರ್ಕೊಂಬರ್ಬೋದು. ಸೊ ಹಿಂಗಿದೆ. ನನಗೆ ಎಷ್ಟು ಲಕ್ಷ ಬಂತು ಅಂತ ಕೇಳಿದ್ರೆ, ಅವಾಗ ಹೇಳಿದ್ನಲ್ಲ ಎಷ್ಟು ಲಕ್ಷ ಬಂತು ಹೇಳ್ತೀನಿ ಅಂತ ಇಷ್ಟು ವರ್ಷದಿಂದ. ಸೊ ಟೋಟಲ್ ಆಗಿ ನನಗೆ ಹಳೆ ಗೋಪುರ ಕಳೆದೋಯ್ತಲ್ಲ, ಅದೊಂದು 40,000 ಲಾಸ್ ಆಗಿದೆ ಅದು. ಮತ್ತೆ ಇವಾಗ ಇದಕ್ಕೊಂದು 40,000 ಅಂದ್ಕೊಳ್ಳಿ ಇದು. ಮತ್ತೇನು ನೀನು ಸಣ್ಣ ಪುಟ್ಟ ಪೆಟ್ರೋಲು ಗಿಟ್ರೋಲು ಅವೆಲ್ಲ ನಾರ್ಮಲ್, ನಾವು ಎಂಜಾಯ್ ಮಾಡೋಕ್ಕೆ, ನಾವು ಸುತ್ತಿ ನಾವು ನೋಡೋಕ್ಕೆ ಹೋಗೋದು. ಇನ್ನು ಯಾರನ್ನ ಮೋಟೋ ವ್ಲಾಗ್ ಗೀಟೋ ವ್ಲಾಗ್ ಮಾಡಬೇಕು ಅಂತ ಅನ್ಕೊಂಬಿಟ್ಟು ಗಾಡಿ ಗೀಡಿ ತಗೊಂತೀರಾ ಅಂದ್ರೆ ನಿಜವಾಗಿ ಹೇಳ್ತೀನಿ, ಮೋಟೋ ವ್ಲಾಗ್ ಅಂತ ತಗೊಳ್ಬೇಡಿ, ನಿಮ್ಮ ಖುಷಿಗೆ ಅಂತ ತಗೊಳ್ಳಿ, ಆರಾಮಾಗಿ ಎಂಜಾಯ್ ಮಾಡಿ ತಗೊಳ್ಳಿ, ಸುತ್ತಿ ಒಳ್ಳೊಳ್ಳೆ ಜಾಗಗಳು ನೋಡಿ ಎಂಜಾಯ್ ಮಾಡಿ. ಅದನ್ನ ಬಿಟ್ಟು ಮೋಟೋ ವ್ಲಾಗ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದರೆ ನಿಜ ಹೇಳ್ತೀನಿ, ಜೀವನ ನಡ್ಸೋಕ್ಕಾಗಲ್ಲ. ಅದರಲ್ಲಿ ಏನಿದ್ರು ಶೋಕಿಂಗ್ ಮಾಡ್ಕೊಬೇಕಷ್ಟೇನೆ. ಜೀವನ ನಡೆಸ್ಬೇಕು ಅಂತಂದರೆ ಅದನ್ನೇ ನಾವು ಕೆರಿಯರ್ ಆಗಿ ತೊಗೊಬೇಕು. 24 ಗಂಟೆ ಅದಕ್ಕೆ ಕೆಲಸ ಟೈಮ್ ಕೊಡಬೇಕು, ಡೈಲಿ ಒಂದು ವೀಡಿಯೋ ಹಾಕಬೇಕು, ಕಂಟೆಂಟ್ ಕೊಡಬೇಕು, ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು. ಇವಾಗ ಟಿಪಿಕಲ್ ಕನ್ನಡಿಗರನ್ನೇ ನೋಡಿ, ನಾನು ಕಣ್ಣಾರೆ ನೋಡಿದಾಗ 1,500 ಸಬ್ಸ್ಕ್ರೈಬರ್ಸ್ ಇದ್ರು. ಆಟೋದಲ್ಲಿ ಅಪ್ಸರೆ ಅಂತ ಒಂದು ವಿಡಿಯೋ ಹಾಕಿದ್ರು ಕ್ರೇಜಿಯಾಗಿ. ನಾನು ಆ ವಿಡಿಯೋ ನೋಡ್ಬಿಟ್ಟೆ ಅವ್ರನ್ನ ಫಾಲೋ ಮಾಡೋಕೆ ಶುರು ಮಾಡಿದ್ದು. ಫಸ್ಟು ಅವರು ಈ ರೀತಿ ಇವಾಗ ಆಗ್ತಾ ಇರೋಂಥ ಟ್ರೋಲ್ ಕಂಟೆಂಟ್ಗಳು ಅಂದರೆ ಆ ಎಡಿಟಿಂಗ್ ಎಲ್ಲ ಆ ಥರ ಮಾಡ್ತಾರಲ್ಲ, ಅವ್ರು ಮಾಡ್ತಾ ಇದ್ದೆ ಬೇರೆ ಥರ. ಆಮೇಲೆ ಆಮೇಲೆ ಗಾಡಿಗಳನ್ನ ರಿವ್ಯೂ ಮಾಡೋದು, ಆನೆಸ್ಟಾಗಿ ರಿವ್ಯೂಗಳನ್ನ ಒಪಿನಿಯನ್ನ ತಿಳಿಸ್ತಾರೆ. ಸೊ ಸಖತ್ತಾಗಿ ಮಾಡ್ತಾರೆ ಟಿಪಿಕಲ್ ಕನ್ನಡಿಗರು. ಅವ್ರದ್ದು ವಿಡಿಯೋ ಇವಾಗ ಚೆನ್ನಾಗಿ ಓಡ್ತಾ ಇದೆ. ಒಳ್ಳೆ ನೋಡಿ, ಆ ರೀತಿಲಿ ಪ್ರತಿಯೊಬ್ಬರದ್ದು ವಿಡಿಯೋ ಓಡಿದ್ರೆ ಎಲ್ರೂ ಮಾಡ್ರಿ ಅಂತ ಹೇಳ್ಬೋದು. ಆದರೆ ಎಲ್ರಿಗೂ ಆ ರೀತಿ ಓಡ್ತಾ ಇಲ್ಲ. ನಮ್ಮ ಡಾಕ್ಟರ್ ಬ್ರೋ ಅಷ್ಟೇ ಸಖತ್ತಾಗಿ ಕಂಟೆಂಟ್ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅವ್ರು ಮಾತಾಡೋ ರೀತಿನೂ ಸಖತ್ತಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಅವ್ರನ್ನೂ ಜನ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಒಂದು ವಿಷಯನ ಜಾಸ್ತಿ ಎಳೆಯಲ್ಲ, ಏನಿದೆ ಅದನ್ನ ಮಾತ್ರ ತೋರಿಸಿ ಆ ದೇಶದ ಬಗ್ಗೆ ಅಷ್ಟು ಮಾತ್ರ ವಿವರಣೆ ಕೊಟ್ಟು ಸಖತ್ತಾಗಿ ಹೇಳ್ತಾರೆ. ಮತ್ತು ನಮ್ಮ ಕಿತ್ತಾಡಿ ಕಿರಣ್ ಅಷ್ಟೇ, ಎಲ್ಲ ರೀತಿ ಎಲ್ಲ ಕಡೆ ಹೋಗಿ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೂ ನನ್ಗನ್ಸೋ ಪ್ರಕಾರ ವ್ಯೂಸ್ ಕಮ್ಮಿ ಬರ್ತಾಯಿದೆ ತುಂಬಾನೇ. ಆದರೂ ಅವ್ರು ಅದನ್ನೇ ಪ್ರೊಫೆಷ್ನಲ್ ಆಗಿ ತೊಗೊಂಡು ಹೆಂಗೆ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಯಾವುದೋ ಒಂದು ಟೈಮಲ್ಲಿ ನಮ್ಮ ಇನ್ನೊಬ್ಬ ಯೂಟ್ಯೂಬರ್ ಹತ್ರ ಮಾತಾಡಿದಾಗ, ಏನು ಬ್ರೋ ಅದರಲ್ಲೆಲ್ಲ ನಂಬ್ಕೊಂಡು ಜೀವನ ಮಾಡೋಕ್ಕಾಗುತ್ತಾ, ಇಲ್ಲಿ ಗಂಟ ನನಗೊಂದು $500 ಕೂಡ ಬಂದಿಲ್ಲ, ಅದರಿಂದ ಇಷ್ಟು ವರ್ಷದಿಂದ ಮಾಡ್ತಾಯಿದ್ದೀನಿ, ಆದರೂ ಏನೋ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ಮೇಲೆ ಯೂಟ್ಯೂಬ್ ಮಾಡೋದೇ ಬಿಟ್ಬಿಡ್ತೀನಿ ಅಂತ ಅಂದರು.
ಯೂಟ್ಯೂಬು ದುಡ್ಡು ಮಾಡೋಕ್ಕೆ ಅಂತ ಮಾಡಬೇಡ್ರಿ. ಏನೋ ನಿಮ್ಮ ಇವಾಗ ಒಂದು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮೊದಲಿಂದ ಯಾವ ರೀತಿ ಸುಮ್ಮನೆ ವೀಡಿಯೋ ಹಾಕ್ತಾ ಇರ್ತೀರಾ, ಆ ರೀತಿ ಅಂದ್ಕೊಂಡು ಮಾಡಿ, ತೊಂದರೆ ಇಲ್ಲ. ಸಖತ್ತಾಗಿ ಎಂಜಾಯ್ಮೆಂಟ್ ಇರುತ್ತೆ. ಹೌದಪ್ಪ, ನಾನು ಮಾಡ್ತಾ ಇದ್ದೀನಿ ಅಂತ. ವೀಡಿಯೋನ ಯಾವುದೇ ರೀತಿ ಎಡಿಟ್ ಮಾಡ್ದಿರಾ ಒಂದೇ ಸಿಂಗಲ್ ಟೇಕಲ್ಲಿ ಮಾಡ್ತಾ ಇದ್ದೀನಿ. ಸೊ ನೋಡ್ತೀನಿ, ಇನ್ಮೇಲೆ ಏನಾದರೂ ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನ ಏನು ಅಂತ. ನನಗೆ ಅಡುಗೆ ಮಾಡೋದ್ರ ಮೇಲೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು. ಅದಕ್ಕೆ ನನ್ನ ಫುಡ್ ಚಾನಲ್ಲು ಬೆಂಗಳೂರು ಭಟ್ರು ಅಂತ, ಅದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಅದರಲ್ಲೂ ಕೂಡ ಯಾವುದೇ ರೀತಿಯ ಮಾಹಿತಿ ಕೊಡೋ ರೀತಿಲಿ ಮಾಡಲ್ಲ. ಯಾಕಂದರೆ ಈ ಮಾಹಿತಿ ಕೊಡೋ ವಿಡಿಯೋಗಳು ಮಾಡಿದ್ರೆ ಜನ ಪ್ರಶ್ನೆ ಮಾಡಿ ಮಾಡಿನೇ ಜನ ತಲೆ ತಿಂದ್ಬಿಡ್ತಾರೆ. ಅಂದರೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೂ ಟೈಮ್ ಇರಬೇಕು. ಯಾವುದೇ ರೀತಿಯ ಯೂಟ್ಯೂಬ್ ಮಾಡಿ ನೀನು ಮಾಹಿತಿ ಕೊಡ್ತಾ ಇದೀಯ ಅಂದರೆ, ಅದಕ್ಕೋಸ್ಕರ ಮಾಹಿತಿ ಕೊಡೋ ಥರ ಮಾಡಲ್ಲ. ಸದ್ಯದಲ್ಲೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಕ್ರೇಜಿಯಾಗಿ ಅಡುಗೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ವ್ಲಾಗ್ ವಿಡಿಯೋನೂ ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಮಾಡ್ತೀನಿ ಏನು ಅಂತ. ತುಂಬ ಸರಿ ಅಂದ್ಕೊಂಡಿದ್ದೀನಿ ಅಷ್ಟೇ, ಹಾಕಿಲ್ಲ. ಈ ರೀತಿನೂ ಹಂಗೆ ಆಗುತ್ತಾ ಇಲ್ಲ ಹಾಕ್ತೀನಿ ಅಂತ ಗೊತ್ತಿಲ್ಲ. ಫ್ಯಾನ್ ಬೇರೆ ಆನ್ ಮಾಡಿಲ್ಲ, ಶೆಕೆ ಜಾಸ್ತಿ ಆಗ್ತೈತೆ. ವಿಡಿಯೋ ಎಷ್ಟು ನಿಮಿಷ ಆಗಿದೆ ಅಮ್ಮ ಇವಾಗ?
10.
10 ಮಿನಿಟ್ಸ್ ನಾನ್ ಸ್ಟಾಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಸ್ವಲ್ಪ ನೀರು ಕುಡಿಬೇಕು. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ thank you, thank you so much. Video ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? Crazy peace, bye.